ಹಲೋ ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಚಿಕ್ಕದಾಗಿ ಮನೆಗೆ ಅಕ್ಕನ ಮಕ್ಕಳು ಬಂದಿದ್ದರು. ಸೊ ಹಾಗಾಗಿ ನಂದಿ ಬೆಟ್ಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಒನ್ ಡೇ ಟ್ರಿಪ್ ಟೈಪು ಹೋಗೋಣ ಅಂತ, ರಜಾ ಇತ್ತಲ್ಲ, ಸೊ ಹಾಗಾಗಿ ಎಲ್ಲರೂ ಕೂಡ ರಜಕ್ಕೆ ಬಂದಿದ್ದರು, ಹೋಗೋಣ ಅಂತ ಹೊರಟ್ವಿ. ಬಟ್ ಸ್ವಲ್ಪ ಲೇಟಾಗಿ ಹೊರಟ್ಬಿಟ್ವಿ. ಹಾಗಾಗಿ ಸಂಜೆ ಆ್ಯಕ್ಚುಲಿ ಸೂರ್ಯ ಮುಳುಗೋದನ್ನ ನೋಡೋಣ ಅಂತ ಹೊರಟಿದ್ದು, ಬಟ್ ಸಿಗಲೇ ಇಲ್ಲ, ಮೋಡ ಕವರ್ ಆಗಿಬಿಡ್ತು. ಸೊ ಹೊರಟಿದ್ದು ಮೂರು ಗಂಟೆ ಮೂರುವರೆ ಆಗಿತ್ತು. ಸ್ವಲ್ಪ ದಾರಿ ತಪ್ಪಿಟ್ವಿ. ಬೆಂಗಳೂರಿಂದ ಸ್ವಲ್ಪ ಹತ್ತಿರದಲ್ಲೇ ಇರೋದು, ಸ್ವಲ್ಪ ಮನೆಯಿಂದ ದೂರ ಆಯಿತು ಅಷ್ಟೇ. ಹೊರಡ್ತಾ ಹೊರಡ್ತಾ ಹಾಗೆ ಒಂದು ಸೀನರಿನ ಕ್ಯಾಪ್ಚರ್ ಮಾಡ್ಕೊತ ಹೊರಟ್ವಿ. ಸೊ ಚೆನ್ನಾಗಿತ್ತು ಒಂಥರ ಸೀನರಿ, ಹಾಗೆ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಹೋದ್ವಿ. ಬ್ಯಾಂಗ್ಳೂರಲ್ಲೇ ಇದ್ದರೂ ಕೂಡ ತುಂಬ ದಿನ ತುಂಬ ಸರಿ ಏನು ಹೋಗಿಲ್ಲ, ಒನ್ ಆರ್ ಟೂ ಟೈಮ್ಸ್ ಅಷ್ಟೇ ನಾವು ಹೋಗಿರೋದು. ಅಲ್ಲಿ ಒಂದು ನೋಡಿ ಕಲ್ಯಾಣಿ ಇತ್ತು. ಕಲ್ಯಾಣಿಯಲ್ಲಿ ಫಿಶಸ್ ಬಿಟ್ಟಿದ್ರು. ನಾನು ಇನ್ನು ನೋಡಿರಲಿಲ್ಲ ಆ್ಯಕ್ಚುಲಿ. ಆವಾಗಿನಗಿಂತ ಇವಾಗ ಮೇಂಟೆನೆನ್ಸ್ ತುಂಬ ಚೆನ್ನಾಗಿದೆ. ಕೋತಿಗಳು ಹಾಗೆ ಫಿಶಸ್ಸು, ಆ ಕಲ್ಯಾಣಿಯಲ್ಲಿ ಇದ್ದಿದ್ದಂತಹ ಗಿಡ ಒಂದು ನಾಲ್ಕೈದು ಗಿಡ ಹಾಕಿದ್ರು. ಆವಾಗ ಮೇಂಟೆನೆನ್ಸ್ ಅಷ್ಟೊಂದೇನಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಮೇಂಟೆನೆನ್ಸ್ ನಡೀತಾ ಇದೆಯಂತೆ, ಚೆನ್ನಾಗಿದೆ. ಹಾಗೆ ಎಷ್ಟೊಂದು ಜನ ಎಂಟ್ರೆನ್ಸ್ ಫೀಸ್ ಇಲ್ಲ ಅಂತ ಅಂದ್ಕೊಂಡು ಹೋಗ್ತೀರಾ, ಬಟ್ ಎಂಟ್ರೆನ್ಸ್ ಫೀಸ್ ಇದೆ, ಮಿಸ್ ಮಾಡದೆ ಎಂಟ್ರೆನ್ಸ್ ಫೀಸ್ ತೊಗೊಂಡೋಗಿ, ಇಲ್ಲಾಂದರೆ ವಾಪಸ್ ಬಂದು ತೊಗೊಬೇಕಾಗತ್ತೆ. ಸೊ ನೋಡ್ಕೊತ ಹೋಗಿ. ಹಾಗೆ ಒಂದು ಹಾಫ್ ಕಿಲೋಮೀಟ್ರಷ್ಟು ನಡೆ ನಡಿಬೇಕಾಗುತ್ತೆ. ಅದೊಂದು ಭಾರಿ ಕಷ್ಟ ಆಗಿಬಿಟ್ಟಿದೆ. ಫಸ್ಟ್ ಆದರೆ ಕಾರ್ನೇ ಡೈರೆಕ್ಟ್ ಇಲ್ಲಿವರೆಗೂ ಬಿಡೋರು, ಬಟ್ ಇವಾಗಿಲ್ಲ. ನಡೆದು ನಡೆದು ಹೋಗಿ ಸ್ಟೆಪ್ಸ್ ಎಲ್ಲ ಹತ್ತಿ ಆಮೇಲೆ ಇದು ಮಾಡಬೇಕು. ಫಸ್ಟು ಏನು ಬೆಟ್ಟ ಇದೆಯಲ್ಲ ಅಲ್ಲಿವರೆಗೂ ಕಾರ್ ಪಾರ್ಕಿಂಗ್ ಇರ್ತಿತ್ತು. ಬಟ್ ಇವಾಗ ಬಂದು ಅಲ್ಲಿಂದ ಬಂದು ನಡ್ಕೊಂಡು ಬಂದು ಹೋಗಬೇಕಾಗತ್ತೆ. ಸೊ ಸ್ಟೆಪ್ಸ್ ಮೂಲಕ ಹತ್ತಿ ಅದಾದಮೇಲೆ ನೋಡ್ಕೊತ ಬಂದು. ಬಟ್ ವಿಸಿಟಿ ವಿಸಿಟರ್ಸ್ ಅಂತೂ ತುಂಬ ಇದ್ದರು, ವೀಕೆಂಡ್ ಆಗಿರೋದ್ರಿಂದ ಅನಿಸುತ್ತೆ. ಬೆಂಗಳೂರಲ್ಲಿ ಹೆಂಗೆ ಆಗೋಗ್ಬಿಟ್ಟಿದೆ, ನಮ್ಮ ಊರ ಸೈಡಲ್ಲೆಲ್ಲ ನೀರು ಹಾಗೆ ತಣ್ಣಗಿರುತ್ತೆ ಪ್ಲೇಸಸ್ಸು, ಯಾರೂ ಜನ ಇರಲ್ಲ. ಆದರೆ ಬೆಂಗಳೂರಲ್ಲಿ ಇರೋದೇ ಒಂದು ನಾಲ್ಕೈದು ಪ್ಲೇಸಸ್ಸು ಆ ಥರ ಇರುತ್ತೆ, ಬೆಟ್ಟ ಗುಡ್ಡ ನೀರು ಆ ಥರ. ಸೊ ತುಂಬ ಜನ ಇರ್ತಾರೆ ಹಂಗೆ. ಸೊ ನೋಡ್ತಾ ಇರ್ಬೋದು ನಂದಿ ಬೆಟ್ಟ ಅಂತಂದರೆ ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿರುತ್ತೆ. ಆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಬರಬೇಕು, ಇಲ್ಲ ಅಂತ ಅಂದರೆ ತುಂಬ ಈವ್ನಿಂಗ್ ಬರಬೇಕು. ಸೊ ಹತ್ತಾ ಇದ್ವಿ, ತುಂಬ ಚೆನ್ನಾಗಿತ್ತು ಪ್ಲೇಸಸ್ಗಳು ಕೂಡ ಅಲ್ಲಿ. ಸೊ ಅಲ್ಲೆಲ್ಲ ಟೆಂಪಲ್ ಟೈಪು ಒಂದಿತ್ತು. ಸೊ ಲಾಸ್ಟ್ ಟೈಮ್ ಹೋದಾಗ ಇದೇನು ಓಪನ್ ಏನು ಆಗಿರಲಿಲ್ಲ, ಬಟ್ ಈ ಟೈಮ್ ಓಪನ್ ಇತ್ತು, ನೋಡೋಣ ಅಂತ ಹೋಗ್ತಾ ಇದ್ವಿ. ಬಟ್ ಒಳಗಿಂದ ಈ ಸೈಡ್ ಹೋಗಿ ಆ ಸೈಡ್ ಬರೋದು, ಬಟ್ ಚೆನ್ನಾಗಿತ್ತು. ಅಲ್ಲೆಲ್ಲ ಪಿಕ್ಸ್ನೆಲ್ಲ ತಗೊಂಡು ಬಂದಿದ್ದಾಯಿತು. ಕೆಲವೊಂದೊಂದು ಪಿಕ್ಸ್ ತುಂಬ ಇಷ್ಟ ಆಯಿತು ಈ ಸರಿ, ತುಂಬ ಫೇವ್ರೆಟ್ ಪ್ಲೇಸ್ ಅಂತ ಅನ್ನಿಸ್ತು. ಈ ರೀತಿಯಾಗಿ ಹಳೆ ಸ್ಕಲ್ಪ್ಚರ್ ಎಲ್ಲ ಹಾಗಾಗೆ ಇದೆ ಇಲ್ಲಿ. ಕೆಲವೊಂದೊಂದು ಇದು ಹಳೇ ಬಿಲ್ಡಿಂಗು, ಆಮೇಲೆ ಟಿಪ್ಪು ಆಳ್ವಿಕೆ ಮಾಡಿರೋವಂಥ ಕೆಲವೊಂದೊಂದು ಲೈನ್ಸ್ಗಳು ಇಲ್ಲಿ, ಕೆಲವು ಲೈನ್ಸ್ ಇದೆ, ಎಷ್ಟು ಚೆನ್ನಾಗಿದೆ. ಸರ್ವಜ್ಞನ ವಚನಗಳು ಎಲ್ಲ ಹಾಗೆ ಇದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು ಈ ಸರಿ. ಲಾಸ್ಟ್ ಟೈಮೆಲ್ಲ ಇದೆಲ್ಲ ನಾನು ನೋಡೇ ಇರಲಿಲ್ಲ.
ಒಂದು ಫೋರ್ ಇಯರ್ಸ್ ಬ್ಯಾಕ್ ಏನೋ ಬಂದಿದ್ದೆ, ನೋಡಿದ್ನೋ ಇಲ್ವೋ ಕೆಲವೊಂದೊಂದು ನೆನಪೇ ಆಗಿರಲ್ಲ. ಸೊ ನೋಡಿ ಚೆನ್ನಾಗಿದೆ. ಇಲ್ಲೆಲ್ಲ ಗಾರ್ಡ್ನಿಂಗ್ ಸ್ವಲ್ಪ ಲೈಟಾಗಿ ಚಿಕ್ಕ ಚಿಕ್ಕದಾಗಿ ಗಾರ್ಡ್ನಿಂಗ್ ಎಲ್ಲ ಇತ್ತು, ಚೆನ್ನಾಗಿತ್ತು. ಇಲ್ಲಿ ಕೂಡ ಮೇಂಟೆನೆನ್ಸ್ ಈ ಟೈಮ್ ಸ್ವಲ್ಪ ಮೇಂಟೆನೆನ್ಸ್ ಮಾಡಿದರು ಅಂತ ಅನ್ನಿಸ್ತು. ಆಮೇಲೆ ಈ ಸೈಡು ಟೆಂಪಲ್ ಇತ್ತು, ಬಟ್ ನಾವು ಆ ಕಡೆ ಹೋಗಿ ಆಮೇಲೆ ಬಂದು ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಆಮೇಲೆ ನೋಡಿ ಈ ಇವಾಗ ಚೆನ್ನಾಗಿದೆ ಸನ್ನು, ಅದು ಆಗ್ತಾ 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 ಮೋಡ ಮುಚ್ಕೊಂಡೇ ಬಿಡ್ತು. ಸನ್ಸೆಟ್ ನೋಡೋಣ, ಪಾಯಿಂಟ್ ಬರೋಣ ಅಂತ ಅಂದ್ಕೊಂಡು ಬಂದ್ವಿ, ಬಟ್ ಸಿಗಲೇ ಇಲ್ಲ. ಕೊನೆಗೆ ಫುಲ್ ಕವರಪ್ ಆಗಿಬಿಡ್ತು. ಆಮೇಲೆ ವ್ಯೂ ಪಾಯಿಂಟ್ಗೆ ಬಂದು ವ್ಯೂಸ್ನೆಲ್ಲ ನೋಡಿಕೊಂಡು ಬಂದ್ವಿ. ಏನು ಇರೋ ಎಷ್ಟು ಪ್ರಪಂಚ ಅಗಲವಾಗಿದೆ ಅಂತ ಅಂದರೆ ಯಾವ ಮೂಲೆ ನೋಡಿದ್ರೂ ಚಾಚ್ಕೊಂಡು ನಿಂತಿದೆ ಆ ಥರ. ಸೊ ಅದಾಗಿತ್ತು ನನ್ನ. ಸೊ ಅದೆಲ್ಲ ಆದಮೇಲೆ ಕೆಲವೊಂದೊಂದು ಫೋಟೋಗಳನ್ನ ತಕ್ಕೊಂಡು ನಾನು ಮತ್ತು ಮಕ್ಕಳು ಅಲ್ಲೆಲ್ಲ ಮನೆಯವರು ಕೂಡ ಎಲ್ಲ ತಕ್ಕೊಂಡು ಹೊರಟ್ವಿ ಅಲ್ಲಿಂದ. ಸೊ ಅದೆಲ್ಲ ಆಗಿ ಸ್ಟ್ರೈನ್ ಕಂಪ್ಲೀಟ್ ಸ್ಟ್ರೈನ್ ಆಗೋಗ್ಬಿಟ್ಟಿತ್ತು. ಈಶಾ ಫೌಂಡೇಶನ್ಗೆ ಹೋಗಿ ಅಲ್ಲಿಂದ ಈಶಾ ಫೌಂಡೇಶನ್ ವೀಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ದಯಮಾಡಿ ಹೋಗಿ ನೋಡಿ, ಲಾಸ್ಟ್ ವೀಡಿಯೋ ಹಾಕಿದ್ದೀನಿ, ಇದು ನಂದಿ ಬೆಟ್ಟ ವೀಡಿಯೋ. ಅದೆಲ್ಲ ಆದಮೇಲೆ ನಾವು ಊರಿಗೆ ಬಂದಿದ್ದೆ, ಊರಿಂದು ಹರಿಸೇವೆ ಇತ್ತು, ಅದೆಲ್ಲ ವೀಡಿಯೋನು ಕೂಡ ಹಾಕಿದ್ದೀನಿ ನೋಡಿ. ಅದಾದಮೇಲೆ ಊರಿನ ಒಂದು ಗ್ಲಿಮ್ಸ್ ಇತ್ತು, ಅದನ್ನ ಹಾಕೋದನ್ನ ಲಾಸ್ಟ್ ವೀಡಿಯೋದಲ್ಲಿ ಮರ್ತಿದ್ದೆ, ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಹಲಸಿನ ಹಣ್ಣು ಯಾರಿಗೆಲ್ಲ ಇಷ್ಟ ಹಲಸಿನ ಹಣ್ಣು? ನನಗಂತೂ ತುಂಬ ಇಷ್ಟ ಹಲಸಿನ ಹಣ್ಣು, ನಿಮಗೂ ಕೂಡ ಇಷ್ಟನಾ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಹಲಸಿನ ಹಣ್ಣು ಈ ಸೀಸನಲ್ಲಿ ಅಂದರೆ ನಮ್ಮ ನಮ್ಮ ಗದ್ದೆದೆ ಕೆಲವೊಂದೊಂದು ಮರಗಳಿದೆ, ತುಂಬ ಇಷ್ಟ ಹಲಸಿನ ಹಣ್ಣು ಅಂತ ಅಂದರೆ ನಮಗಂತೂ. ನಿಮಗೆಲ್ಲ ಯಾರ್ಯಾರಿಗೆಲ್ಲ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Bye bye, take care.